ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತಿನ ಎಪಿಸೋಡು ಥೈರಾಯಿಡ್ ಸಮಸ್ಯೆಗೆ, ಎನಿ ಟೈಪ್ ಆಫ್ ಥೈರಾಯ್ಡಿಗೆ ಕಲರ್ ಥೆರಪಿಯಿಂದ ಪರಿಹಾರ. ಅದಕ್ಕೆ ಮೂರು ಕಲರ್ ಬೇಕು. ಒಂದು ಆರೆಂಜು, ಸ್ಕೈ ಬ್ಲೂ, ಬ್ಲ್ಯಾಕ್. ಈ ಮೂರು ಕಲರಿಂದ ಥೈರಾಯಿಡ್ ಸಮಸ್ಯೆಯನ್ನು ಗುಣಪಡ್ಬೋದು. ಮೊದಲನೇದಾಗಿ ನಿಮ್ಮ ಎರಡು ಕೈಯ ಉಂಗುರದ ಬೆರಳು, ಎರಡು ಕೈಯ ರಿಂಗ್ ಫಿಂಗರ್ದ ಮಧ್ಯ ಜಾಯಿಂಟಿಗೆ ಆರೆಂಜ್ ಹಾಕ್ಬೇಕು. ಈ ರೀತಿ ಮಧ್ಯ ಜಾಯಿಂಟಿಗೆ, ಈ ಜಾಯಿಂಟಿಗೆ ಆರೆಂಜ್, ಈ ರೀತಿ ಆರೆಂಜ್, ಈ ರೀತಿ ಆರೆಂಜ್, ಈ ರೀತಿ ಒಂದು ವಾರ ಹಾಕ್ಬೇಕು. ಒಂದು ವಾರ ಆರೆಂಜ್ ಹಾಕ್ಬೇಕು. ನೆಕ್ಸ್ಟ್ ವಾರ ಅದೇ ಜಾಯಿಂಟಿಗೆ, ಎರಡು ಕೈ ಅದೇ ಜಾಯಿಂಟಿಗೆ ಸ್ಕೈ ಬ್ಲೂ ಹಾಕ್ಬೇಕು. ಒಂದು ವಾರ ಈ ಥರ ಸ್ಕೈ ಬ್ಲೂ ಹಾಕ್ಬೇಕು. ಎರಡು ಕೈಗೂ ಅದೇ ಜಾಯಿಂಟಿಗೆ ಸ್ಕೈ ಬ್ಲೂ. ಈ ರೀತಿ ಒಂದು ವಾರ ಎರಡು ಬೆಟ್ಟಿಗೂ ಆರೆಂಜ್ ಹಾಕಬೇಕು. ನೆಕ್ಸ್ಟ್ ವಾರ ಅದೇ ಜಾಯಿಂಟಿಗೆ ಒಂದು ವಾರ ಸ್ಕೈ ಬ್ಲೂ ಹಾಕಬೇಕು. ಅದೇ ರೀತಿ ನಿಮ್ಮ ಹೆಬ್ಬೆರಳು, ಎಡಗೈ ಹೆಬ್ಬೆರಳು, ಎಡಗೈ ಹೆಬ್ಬೆರಳ ಇಲ್ಲಿ ಇಲ್ಲಿ ಬರುತ್ತೆ ಈ ಥರ. ಈ ಥರ ಬ್ಲ್ಯಾಕ್ ಹಚ್ಬೇಕು. ಈ ರೀತಿ ಎಡಗೈ ಹೆಬ್ಬೆರಳ ಇಲ್ಲಿ ಈ ಥರ ಬ್ಲ್ಯಾಕ್ ಹಾಕಿದ್ರೆ ಥೈರಾಯಿಡ್ ಸಮಸ್ಯೆನ ಗುಣಪಡಿಸ್ಬೋದು. ಇದೇ ನಿಮ್ಮ ಉಂಗುರ ಬೆರಳು ಎರಡು ಬೆರಳಿಗೂ ಮೆಂತ್ಯಕಾಳು ಸ್ಟಿಪ್ ನೈಟ್ ಕಟ್ಟಬೇಕು. ಈ ರೀತಿ ಈ ಥರ ಎರಡು ಇದಕ್ಕೂ ಎರಡು ಜಾಯಿಂಟಿಗೂ ಈ ಥರ ಮೆಂತ್ಯಕಾಳು ಸ್ಟಿಪ್ ಇಡಬೇಕು. ಇದಕ್ಕೂ ಇದಕ್ಕೆ ಎರಡಕ್ಕೂ ಎರಡಕ್ಕೂ ಈ ರೀತಿ ಮೆಂತ್ಯಕಾಳು ಕಟ್ಟಬೇಕು. ಎರಡು ಡೇ ಒಂದಿನ ಆರೆಂಜ್ ಹಾಕಿ ಒಂದು ವಾರ, ನೆಕ್ಸ್ಟ್ ವಾರ ಇದೇ ಎರಡು ಜಾಯಿಂಟಿಗೂ ಸ್ಕೈ ಬ್ಲೂ ಹಾಕಿ. ಒಂದು ವಾರ ಆರೆಂಜು, ಒಂದು ವಾರ ಸ್ಕೈ ಬ್ಲೂ, ಇಲ್ಲಿ ಬ್ಲ್ಯಾಕ್, ಎಡಗೈ ಹೆಬ್ಬೆಟ್ಟಿಗೆ ಬ್ಲ್ಯಾಕ್. ನೈಟು ಇದೇ ಜಾಯಿಂಟಿಗೆ ಮೆಂತ್ಯಕಾಳು ಕಟ್ಟಬೇಕು. ಒಂದು ವಾರ ಕಟ್ಟಿ ಮೆಂತ್ಯಕಾಳು, ಆನಂತರ ಬೇಡ. ಈ ರೀತಿ ಮಾಡ್ತಾ ಬಂದರೆ ನಿಮ್ಮ ಥೈರಾಯ್ಡನ್ನು ಸಂಪೂರ್ಣವಾಗಿ ಜೀರೋ ಮಾಡ್ಬೋದು. ಜೀರೋ ಮಾಡಿ ಕಂಪ್ಲೀಟಾಗಿ ಗುಣ ಮಾಡ್ಬೋದು. Any time thyroid, hypothyroid, hyper ಅಥವಾ ಹೈಪೋಥೈರಾಯ್ಡ್ ಎರಡೂ ಸಂಪೂರ್ಣವಾಗಿ ಗುಣ ಮಾಡ್ಬೋದು. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ.